ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಹಸಿ ತೊಗರಿಕಾಯಿ ಸೀಸನ್ ಬಂದಿದೆ. ಹಸಿ ತೊಗರಿಕಾಯಿನ ಉಪಯೋಗಿಸಿ ನಮ್ಮ ಮಂಡ್ಯ ಸೈಡಿನ ಹಳ್ಳಿಗಳ ಕಡೆ ಮಾಡುವಂಥ ಟ್ರೆಡಿಷನಲ್ ರೆಸಿಪಿಯಾದ ಉಪ್ಸಾರು ಮುದ್ದೆ, ಇದನ್ನು ನಮ್ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ಇವಾಗಿನ ವೆದರ್ಗೆ ಏಳು ಮಾಡಿಸಿದಂಥ ರೆಸಿಪಿ. ವಾರಕ್ಕೊಮ್ಮೆನಾದರೂ ಈ ರೀತಿ ಊಟ ತಿನ್ನೋದ್ರಿಂದ ಶೀತ, ಕೆಮ್ಮು, ನೆಗಡಿ, ಜ್ವರ ಇದರಿಂದ ದೂರ ಇರ್ಬೋದು. ಜೀರ್ಣಶಕ್ತಿನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಟ್ರೈ ಮಾಡಿ. ಇವಾಗ ಮಾಡೋ ವಿಧಾನ ನೋಡೋಣ. ಇವಾಗ ಮೊದಲಿಗೆ ಹಸಿ ತೊಗರಿಕಾಯಿನ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು, ಅಷ್ಟು ತೊಗರಿಕಾಯಿನ ತಗೊಂಡಿದ್ದೀನಿ. ನೀವು ಸಾಂಬಾರನ್ನ ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ, ನಿಮಗೆ ತೊಗರಿಕಾಯಿ ಎಷ್ಟು ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ತೊಗರಿಕಾಯಿನ ಸೇರಿಸ್ಕೊಳ್ಳಿ. ಇದನ್ನು ಇಷ್ಟೇ ಹಾಕ್ಬೇಕನ್ನೋದಿಲ್ಲ. ಇವಾಗ ನಾವು ಈ ತೊಗರಿಕಾಯಿನ ಕುಕ್ಕರ್ಗೆ ಹಾಕಿ ಒಂದೆರಡು ವಿಷಲ್ ತೆಗಿಯೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ಗೆ ಸ್ವಲ್ಪ ನೀರು ಬಿಸಿ ಇಟ್ಟಿದ್ದೆ, ನೀರು ಕೂಡ ಬಿಸಿ ಆಗ್ತಾಯಿತ್ತು. ನಾನು ತಗೊಂಡಂಥ ತೊಗರಿಕಾಯಿನ ಒಂದೆರಡು ಬಾರಿ ಚೆನ್ನಾಗಿ ತೊಳ್ಕೊಂಡು ಸೇರಿಸಿದ್ದೀನಿ. ಇವಾಗ ತೊಗರಿಕಾಯಿ ಬೇಯೋದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಮತ್ತು ಇದ್ರ ಜೊತೆಗೆ ನಾನು ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜು ಒಂದು ಟೊಮೊಟೊ ಆದರೆ ಸಾಕಾಗುತ್ತೆ. ನೀವು ಉಪ್ಸಾರು ಖಾರನ ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ ನೋಡಿಕೊಂಡು ಒಂದು ಅಥವಾ ಎರಡು ಟೊಮೊಟೊನ ಸೇರಿಸ್ಬೋದು. ಇಲ್ಲಿ ಒಂದು ಟೊಮೊಟೊ ಹಾಕಿದ್ದೀನಿ. ಕುಕ್ಕರ್ ಕ್ಯಾಪ್ ಹಾಕಿ ನಾವು ಎರಡು ವಿಷಲ್ ತೆಗೆದ್ರೆ ಸಾಕು, ತೊಗರಿಕಾಯಿ ತುಂಬ ಸಾಫ್ಟಾಗಿ ಬೆಂದೋಗುತ್ತೆ. ಇವಾಗ ಎರಡು ವಿಷಲ್ ಆಗಿ ಕುಕ್ಕರು ಸ್ವಲ್ಪ ತಣ್ಣಗಾದ್ಮೇಲೆ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಕಾಳು ಕೂಡ ತುಂಬ ಚೆನ್ನಾಗಿ ಬೆಂದೋಗಿದೆ. ಹಾಗೆ ನಾವು ಹಾಕಿರುವಂಥ ಟೊಮೊಟೊನು ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ. ಇವಾಗ ಈ ಟೊಮೊಟೊನ ನಾವು ತೆಗೆದು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಅದನ್ನು ಖಾರ ರುಬ್ಬೋದಕ್ಕೆ ಸೇರಿಸೋಣ. ಇವಾಗ ಇಲ್ಲಿರುವಂಥ ಕಾಳು ಮತ್ತು ನೀರು ಎರಡನ್ನೂ ಕೂಡ ನಾವು ಸಪ್ರೇಟಾಗಿ ಮಾಡ್ಕೋಬೇಕು. ಚೆನ್ನಾಗಿ ಬಸ್ತು ಸೋದಿಸ್ಕೊಂಡು ಆ ಕಾಳನ್ನು ಸಪ್ರೇಟಾಗಿ ಇಟ್ಕೊಂಡು ಕಾಳನ್ನು ಪಲ್ಯ ಮಾಡ್ಕೊಳ್ಳೋಣ. ಮತ್ತು ಆ ಕಾಳು ಬೇಯಿಸಿದಂಥ ನೀರನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಉಪ್ಸಾರು ಖಾರ ರೆಡಿ ಮಾಡ್ಕೊಳ್ಳೋಣ. ಈ ಉಪ್ಸಾರು ಖಾರ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬಂದು 2 ಗೆಂಡೆ ಬೆಳ್ಳುಳ್ಳಿ, 1 ಸ್ಪೂನ್ ಆಗುವಷ್ಟು ಜೀರಿಗೆ, 1 ಸ್ಪೂನ್ ಆಗುವಷ್ಟು ಕಾಳುಮೆಣಸು. ಇವಾಗ ಖಾರಕ್ಕೆ ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು 6ರಿಂದ 7 ಹಸಿ ಮೆಣಸಿನ್ಕಾಯಿನ ಹುರಿದು ಸೇರಿಸ್ತಾ ಇರೋಂಥದ್ದು. ಈ ರೀತಿ ಮೆಣಸಿನ್ಕಾಯಿನ ಹುರಿದಾದರೂ ಸೇರಿಸ್ಬೋದು, ಅಥವಾ ನಾವು ಕಾಳು ಮತ್ತು ಟೊಮೊಟೊ ಬೇಯಿಸ್ಕೋತೀವಿ ನೋಡಿ, ಆ ಕುಕ್ಕರ್ಗೆ ನಾವು ಹಸಿ ಮೆಣಸಿನ್ಕಾಯಿನ ಹಾಕಿ ಬೇಯಿಸಿ ಕೂಡ ಸೇರಿಸ್ಬೋದು. ಇಲ್ಲಿ ನಾನು ಹುರ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿದಂಥ ಟೊಮೊಟೊ ಸ್ವಲ್ಪ ಬಿಸಿ ಆರೋದಕ್ಕೆ ಬಿಟ್ಟಿದ್ದೆ. ಒಂದು ಟೊಮೊಟೊನ ಬೇಯಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಲ್ಲ, ಆ ಬೇಯಿಸಿದಂಥ ಟೊಮೊಟೊನೂ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೇಯಿಸಿದಂಥ ತೊಗರಿ ಕಾಳನ್ನು ಕೂಡ ಸೇರಿಸಿದ್ದೀನಿ. ಒಂದು 10ರಿಂದ ಒಂದು 12 ಕಾಳು ತೊಗರಿ ಕಾಳು ಹಾಕೋದ್ರಿಂದ ನಾವು ಮಾಡುವಂಥ ಉಪ್ಸಾರು ಖಾರ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಂತ ಅಷ್ಟೇ. ಇವಾಗ ರುಚಿಗೆ ಸ್ವಲ್ಪ ಉಪ್ಪು ಹಾಕೋಣ. ಮತ್ತು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಾವು ನೀರು ಹಾಕೋದು ಬೇಡ. ಕಾಳು ಬೇಯಿಸಿದಂಥ ನೀರಿರುತ್ತೆ ನೋಡಿ, ಆ ನೀರನ್ನೇ ಹಾಕ್ಕೊಂಡು ನಾವು ಉಪ್ಸಾರು ಖಾರನ ನುಣ್ಣಗೂ ರುಬ್ಬಬಾರ್ದು, ಹಾಗೆ ಸ್ವಲ್ಪ ತರಿ ತರಿಯಾಗೂ ಕೂಡ ಇರಬಾರ್ದು. ಮೀಡಿಯಮ್ ಆಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು.
ಇವಾಗ ನೋಡಿದ್ರಲ್ಲ, ಈ ರೀತಿ ನಾನು ಉಪ್ಸಾರು ಖಾರನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ನುಣ್ಣಗೂ ರುಬ್ಬಿಲ್ಲ, ಹಾಗೆ ತುಂಬ ತರಿ ತರಿಯಾಗೂ ಕೂಡ ಇಲ್ಲ. ನೋಡಿ, ಇಷ್ಟೇ ಇದು ಸಖತ್ ರುಚಿಯಾದ ಉಪ್ಸಾರು ಖಾರ ಅಂತೂ ರೆಡಿ ಆಯಿತು. ಇದ್ರ ಘಮ ನೋಡ್ತಾ ಇದ್ರೆ ಆ ಘಮಕ್ಕೇನೆ ಆ ಖಾರನ ತಿನ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಒಂದು ಒಳ್ಳೆ ಘಮ ಬರುತ್ತೆ. ನೀವು ಹಸಿಮೆಣ್ಸಿನ್ಕಾಯಿನ ಉಪಯೋಗಿಸದೇ ಇರೋರು ಒಣ ಮೆಣಸಿನ್ಕಾಯಿನೂ ಕೂಡ ಹುರಿದು ಸೇರಿಸಿ ಮಾಡ್ಕೋಬೋದು. ಮತ್ತು ಈ ಖಾರನ ನಾವು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು, ಸ್ವಲ್ಪನೂ ಕೂಡ ಕೆಡಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ಈ ಖಾರ ಹಾಕ್ಕೊಂಡು ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ರೊಟ್ಟಿಗೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ರೊಟ್ಟಿ ಬಿಸಿ ಬಿಸಿ ಅನ್ನಕ್ಕಂತೂ ಅದ್ಭುತವಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಇವಾಗ ಆ ಖಾರನ ಮುಚ್ಚಿ ನಾವು ಹಾಗೆ ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ಕಾಳು ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಈ ಕಾಳು ಪಲ್ಯನ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಬಂದು ಒಂದು ಈರುಳ್ಳಿ ಮೀಡಿಯಮ್ ಸೈಜು, ಹಾಗೆ ಹಸಿಮೆಣಸಿನ್ಕಾಯಿ 2, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗೋಗುತ್ತೆ. ಇಲ್ಲಿ ನಾನು ಕೂಡ ಸ್ವಲ್ಪ ಉಪ್ಪು ಹಾಕಿ ನೋಡಿ ಈರುಳ್ಳಿನ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ನಾನಿಲ್ಲಿ ಹಸಿ ತೊಗರಿಕಾಳು ಪಲ್ಯ ಮಾಡ್ಕೊಳ್ಳೋದಕ್ಕೆ ಮೊಟ್ಟೆನ ಹಾಕಿ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿಂದೇ ಇರೋರಿಗೆ ಬೇಜಾರಾಗ್ಬೋದು, ನೀವು ಮೊಟ್ಟೆನ ಸ್ಕಿಪ್ ಮಾಡಿ. ಇಲ್ಲಿ ನಾನು 2 ಮೊಟ್ಟೆ ಹಾಕಿ ತೊಗರಿಕಾಳು ಪಲ್ಯನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹಸಿ ತೊಗರಿಕಾಳಿಗಾಗ್ಬೋದು ಅಥವಾ ಹಸಿ ಅವರೆಕಾಳಿಗಾಗ್ಬೋದು ಸ್ವಲ್ಪ ಮೊಟ್ಟೆ ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಾವು ತೊಗರಿಕಾಳು ಉಪಯೋಗಿಸಿದ್ರೂ ಕೂಡ ಸ್ವಲ್ಪ ಮೊಟ್ಟೆ ಹಾಕಿ ಈ ರೀತಿ ಪಲ್ಯ ಮಾಡ್ಕೋತೀವಿ. ಹಸಿ ಅವರೆಕಾಳಿಗೂ ಕೂಡ ನಾವು ಮೊಟ್ಟೆ ಹಾಕಿ ಮಾಡ್ಕೋತೀವಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದೆರಡು ಮೊಟ್ಟೆನ ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗಿ ಆ ಮೊಟ್ಟೆ ಎಣ್ಣೆ ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ನಾವು ಮೊಟ್ಟೆನ ಹುರ್ಕೊಂಡು ಬೇಯಿಸಿದಂಥ ತೊಗರಿಕಾಳನ್ನು ಹಾಕಿ ಸ್ವಲ್ಪ ಮೇಲ್ಗಡೆ ಹಸಿ ತೆಂಗಿನಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತು ಅಂದರೆ ಸಖತ್ ರುಚಿಯಾದ ತೊಗರಿಕಾಳಿನ ಪಲ್ಯನೂ ಕೂಡ ರೆಡಿಯಾಗೋಗುತ್ತೆ. ನೋಡಿ, ಇಷ್ಟೇ ಇದು. ಖಂಡಿತ ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ಫೈನಲಿ ರೆಡಿ ಆಯಿತು ಬಿಸಿ ಬಿಸಿಯಾದ ಮುದ್ದೆಗೆ ರುಚಿ ರುಚಿಯಾದ ಉಪ್ಸಾರು. ಇವಾಗಿನ ವೆದರ್ಗೆ ಏಳು ಮಾಡಿಸಿದಂಥ ರೆಸಿಪಿ. ವಾರಕ್ಕೊಮ್ಮೆನಾದರೂ ಈ ರೀತಿ ಊಟನ ತಿನ್ನೋದ್ರಿಂದ ಶೀತ, ಕೆಮ್ಮು, ನೆಗಡಿ, ಜ್ವರ ಇದರಿಂದ ದೂರ ಇರ್ಬೋದು. ಜೀರ್ಣಶಕ್ತಿನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಟ್ರೈ ಮಾಡಿ. ಹಸಿಕಾಳು ಸೀಸನ್ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಮಂಡ್ಯ ಟ್ರೆಡಿಷನಲ್ ರೆಸಿಪಿಯಾದ ಉಪ್ಸಾರು ಮುದ್ದೆ ಊಟ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.